ಸೋಲು ಗೆಲುವ ನಿರ್ಧರಿಸುವರ್ಯಾರೈ ಶ್ರೀಲೋಲನೆ ನೀನು. ತೈದಾರಿತತ್ತ ತಾ ತಯ್ಯತ್ತ ತಾ ತೈ ತೈ ತಾ ತೈ ತೈ ತಾ ತೈ ತೈ. ಸೋಲು ಗೆಲುವ ಸೋಲು ಗೆಲುವ ನಿರ್ಧರಿಸುವರ್ಯಾರ್? ಸೋಲು ಗೆಲುವ ಸೋಲು ಗೆಲುವ ಸೋಲು ಗೆಲುವ ನಿರ್ಧರಿಸುವರ್ಯಾರೈ ಶ್ರೀಲೋಲನೆ ನೀನು. ಸೋಲು ಗೆಲುವ ಸೋಲು ಗೆಲುವ ಸೋಲು ಗೆಲುವ ನಿರ್ಧರಿಸುವರ್ಯಾರೈ ಶ್ರೀಲೋಲನೆ ನೀನು. ಓ ಶ್ರೀಲೋಲನೆ ನೀನು.
ಹೇಳುವ ನಟನೆ ಇದೆಂದನು ಮಾದ್ರಿ ಬಾಲನು ನಸು ನಗುತ್ತ. ಆ
ಧೀಮ್ದ ಧೀಮ್ದ ತೈದ ತೈದ ಧೀಮ್ದ ಧೀಮ್ದ. ಆ ಸೋಲು ಗೆಲುವ ನಿರ್ಧರಿಸುವರ್ಯಾರೈ ಶ್ರೀಲೋಲನೆ ನೀನು. ಓ ಶ್ರೀಲೋಲನೆ ನೀನು. ಕೇಳುತ್ತ ಮಾದ್ರಿ ತನಯನು ಕೇಳುತ್ತ ಮಾದ್ರಿ ವಾಲಕ ತನಯನು ಪೇಳಿದ ನಸು ನಗುತ್ತು. ತಿತೈ ತಿತ್ತಿತೈ ತಿತೈ ತಿತ್ತಿತೈ ತಿತೈ ತಿತ್ತಿತೈ ಆ ಆ ಧೀ ಧೀಮ್ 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 ತದಿ ತಾಂ ತದಿ ಧೀಮ್ ಧೀಮ್ ತದಿ ತಾಂ ತಾಂ ತದ ಆ ಸೋಲು ಗೆಲುವ ಸೋಲು ಗೆಲುವ ನಿರ್ಧರಿಸುವರ್ಯಾರೈ ಶ್ರೀಲೋಲನೆ ನೀನು.
ಓ ದೇವ್ರೇ,
ಹೇಳು ಹೇಳು.
ಓ ದೇವ್ರೇ, ನಿಮ್ಮ ನಿಮ್ಮ ಮಾತನ್ನು ಕೇಳುತ್ತಿರುವಾಗ ನನಗೆ ನಗು ಬರುತ್ತಿದೆ.
ಹಾ, ಆಗ್ಲಿ. ಅಂತೂ ನನ್ನ ಮಾತು ಹಾಸ್ಯಾಸ್ಪದ ಆಯ್ತಾ?
ಹೌದು,
ನನ್ನ ಮಾತಾ? ಅದೇ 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 ಬಿಡಿ.
ನಿನ್ನ ಇಚ್ಛೆಯಿಂದ, ನಿನ್ನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲಗಾಡಲು ಸಾಧ್ಯವಿಲ್ಲ.
ಹಾ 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 ತೇನ ಮೀನಾ ತೃಣಮಪಿ ನ ಚಲತಿ.
ಹೌದು, ಯುದ್ಧದಲ್ಲಿ ಯಾರಿಗೆ ಸೋಲು, ಯಾರಿಗೆ ಯಾರಿಗೆ ಗೆಲುವು,
ಸರಿ. ಹ್ಮ್ ಹಾ ಎನ್ನುವುದಕ್ಕಿಂತಲೂ ನಿಮ್ಮ ನಿಮ್ಮ ಸಾಹಸ ವಿಶ್ವಾಸ ನಿಮಗೆಷ್ಟಿದೆ? ಯಾರ ವಿರೋಧಿ ತಟ್ಟನ್ನ ಎಷ್ಟು ದಿನಕ್ಕೆ ಗೆಲ್ಲಬಲ್ಲಿರಿ?
ಯಾರಿಗೆ ಸೋಲು ಯಾರಿಗೆ ಗೆಲುವು ಅಂತ ನಿನಗೆ ಗೊತ್ತು.
ಯಾರಿಗೆ ಗೆಲ್ಲ? ಹೌದು ಹೌದು. ಹಾ
ನೀನು ಕೇಳುತ್ತಿರುವುದು ಬರೀ ನಟನೆ.
ಹಾ
ಆ ಕೇಳುವ ನಟನೆ ಇದು.
ಮಾಡ್ಬೇಕಲ್ಲ, ಕೆಲವು ಸಾರಿ ನಟನೆ ಮಾಡದಿಲ್ಲ ಆಗುದಿಲ್ಲ ಮಗು. ಎಂತ ಮಾಡುದು ಹೇಳು? ನಮಗೆ ಬೇಕೋ ಬೇಡೋ, ಜನಕ್ಕೆ ಬೇಕಾಗಿ ಆದ್ರೂ ನಾವು ಮಾಡಬೇಕು.
ಹ,
ನೀನೀಗ ಮಾಡಿಲ್ಲ ಯಾಕೆ? ನಿನಗೂ ಬೇಕಾಗಿ ಮಾಡ್ಬೇಕು ಅಲ್ಲ?
ನಾನು ಐದು ದಿವ ದಿವಸದ ಒಳಗೆ ಯುದ್ಧವನ್ನು ಗೆದ್ದು ತರುತ್ತೇನೆ.
ಹಾ ಮಗು, ನಿನ್ನ ಬಗ್ಗೆ ನನಗೆ ಅನುಮಾನವೇ ಇಲ್ಲ.
ಹ
ನೀನು ಅಶ್ವಿನಿ ಕುಮಾರರ ಮಕ್ಕಳು, ಅವಳಿ ಮಕ್ಕಳು ನಕುಲ ಸಹದೇವರು.
ಹ ಹ
ಒಂದೇ ರಥದಲ್ಲಿ ನೀವಿಬ್ಬರು ಕೂತ್ರೆ ಪ್ರಪಂಚ ಇಡ್ತೀರ ನೀವು, ಇಲ್ಲಲ್ಲ?
ಹ ಇಲ್ಲ.
ಸಾಕು ಸಾಕು, ಉಳಿದವರ ಅಭಿಪ್ರಾಯ ಕೇಳ್ತೇನೆ. ಹಾ.